ನಮಸ್ಕಾರ. ಇಂದಿನ ಬಿಗ್ ಬಾಸ್ ಪ್ರೊಮೋ ಬಗ್ಗೆ ಒಂದೆರಡು ಮಾತು ನೋಡೋಣ. ಇವತ್ತು ಏನಾಗ್ತದೆ ನೋಡೋಣ ಅಲ್ವಾ? ನೋಡೋಣ. ಬಿಗ್ ಬಾಸ್ ಅಲ್ಲಿ ಇದು ಮೊದಲ ಪ್ರೊಮೋದ ಬಗ್ಗೆ ನಾನು ಮಾತಾಡಿದ್ದೇನೆ. ಮೊದಲಿಗೆ ಅದನ್ನ ನೋಡ್ಕೊಂಡು ಬರೋಣ ಬನ್ನಿ.
ನಾಮಿನೇಟೆಡ್ ತಂಡ ತಮ್ಮೊಳಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ರಾಶಿಗೆ ನಾನು ನೋಟ್ ಮಾಡ್ತೀನಿ.
ಸುಧೀರನ್.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ.
ನಾಮಿನೇಷನ್ ನಾವು ಕೂಡ ಒಬ್ಬರನ್ನೇ ಸೇವ್ ಮಾಡ್ತಾರ.
ಒಬ್ರು ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ ಇಡೀ ಟೀಮ್ ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು.
ಅವರು ಮಾತಾಡುವ ಒಂದು ರೀತಿ ನೋಡಿ,
ನಿಮ್ದು ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲೆ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಿನ್ನೆ ಟಾಸ್ಕ್ ನಡೀತದೆ ಬಿಗ್ ಬಾಸ್ ಅಲ್ಲಿ, ನಿಮಗೆಲ್ಲ ಗೊತ್ತಿದೆ, ನೀವು ನೋಡಿದ್ರಿ. ಟಾಸ್ಕ್ ನಡೆದಾಗ ಆ ಟಾಸ್ಕ್ ಅಲ್ಲಿ ಎರಡು ಟೀಮ್ ಮಾಡ್ತಾರೆ. ನಾಮಿನೇಟ್ ಆದಂತ ಒಂದು ತಂಡ ಏನಿದೆ ಆ ತಂಡ, ನಾಮಿನೇಟ್ ಆಗದೇ ಇರತಕ್ಕಂತ ತಂಡ ಅಂದ್ರೆ ಸೇವ್ ಆಗಿರತಕ್ಕಂತ ತಂಡ, ಈ ಎರಡು ತಂಡಗಳ ನಡುವೆ ಪೈಪೋಟಿ ನಡೀತದೆ. ಪುರುಷರ ವಿಭಾಗದಲ್ಲಿ ಅಂದ್ರೆ ಮಡಿಕೆ ಹೊಡೆಯುವ ಸ್ಪರ್ಧೆ ಇರ್ತದೆ. ಅಲ್ಲಿ ಪುರುಷರ ವಿಭಾಗದಲ್ಲಿ ಆ, ಅವರು ನಾಮಿನೇಟ್ ಆಗದಂತ ತಂಡ ವಿನ್ ಆಗ್ತದೆ. ಮಹಿಳೆಯರ ವಿಭಾಗದಲ್ಲಿ ನಾಮಿನೇಟ್ ಆದಂತ ತಂಡ ವಿನ್ ಆಗ್ತದೆ. ಅದರಲ್ಲಿ ಉತ್ತಮ ರೀತಿಯ ಪ್ರದರ್ಶನ ನೀಡಿ ರಾಶಿಕಾ ಶೆಟ್ಟಿ ಉತ್ತಮ ರೀತಿಯಲ್ಲಿ ಆಡ್ತಾರೆ. ಎರಡು ಬಾರಿ ಬಂದು ಅವರು ಮೂರು ಮಡಿಕೆಗಳನ್ನ ಹೊಡಿತಾರೆ. ಆ ನಿಟ್ಟಿನಲ್ಲಿ ನಾಮಿನೇಟ್ ಆದಂತ ತಂಡ ವಿಜೇತರಾಗಿದ್ದಾರೆ ಅಂತ ಡಿಕ್ಲೇರ್ ಮಾಡ್ತಾರೆ. ಆ ನಂತರ ಏನಾಗ್ತಂದ್ರೆ ವಿಜೇತರಾದ ತಂಡದಿಂದ ಒಬ್ಬರನ್ನ ಸೇವ್ ಮಾಡಬೇಕು. ಅದೇ ರೀತಿ ಸೇವ್ ಆದಂತ ಅಂದ್ರೆ ಆಲ್ರೆಡಿ ನಾಮಿನೇಟ್ ಆಗದಿರತಕ್ಕಂತ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕು, ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕು. ಇಲ್ಲಿಂದ ಒಬ್ಬರನ್ನ ಅಲ್ಲಿ ಕಳಿಸಿ ಅಲ್ಲಿಂದ ಒಬ್ಬರನ್ನ ಇಲ್ಲಿ ಕರ್ಕೊಂಡು ಬರ್ಬೇಕು ಅಂತ ಹೇಳ್ತದೆ. ಆಗ ಏನಾಗುತ್ತೆ ಅಂದ್ರೆ ಚರ್ಚೆ ಆಗ್ತದೆ. ಅಶ್ವಿನಿ ಅವರು ರಾಶಿಕಾ ಶೆಟ್ಟಿ ಅವರ ಹೆಸರನ್ನ ತಗೊಳ್ತಾರೆ. ಆಗ ರಕ್ಷಿತಾ ಅವರು ಏನ್ ಮಾಡ್ತಾರೆ ಅಂದ್ರೆ ಸುದಿ ಅವರ ಹೆಸರನ್ನು ತಗೊಳ್ತಾರೆ. ಅಲ್ಲಿ ಒಂಥರ ಗೇಮ್ ಪ್ಲಾನಿಂಗ್ ಮಾಡಿದಂತಿದೆ. ಯಾಕಂದ್ರೆ ಅವರು ಬರುವಾಗ ಅವರಿಗೆ ಗಿಲ್ಲಿ ಅವರು ಹೇಳಿರ್ತಾರೆ, ಸ್ಟ್ಯಾಂಡ್ ತಗೋ ಬಿಡಬೇಡ ಅಂತ ಹೇಳಿರ್ತಾರೆ. ಮತ್ತೆ ಅವ್ರ ಟೀಮ್ನವರೆಲ್ಲ ಹೇಳಿರ್ತಾರೆ. ಅಂದ್ರೆ ಒಂದು ವೀಕ್ ಸ್ಪರ್ಧಿ, ಅಂದ್ರೆ ಈಗ ಸುದಿ ಅವರು ಅಷ್ಟೇನು ಸ್ಟ್ರಾಂಗ್ ಸ್ಪರ್ಧಿ ಅಲ್ಲ, ವೀಕ್ ಸ್ಪರ್ಧಿ. ರಾಶಿಕಾ ಒಳ್ಳೆ ಸ್ಟ್ರಾಂಗ್ ಸ್ಪರ್ಧಿ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಗೇಮ್ ಆಡ್ತಾ ಇದ್ದಾರೆ. ಅವ್ರ ಮೈಂಡ್ ಗೇಮ್, ಒಂದು ಮೈಂಡ್ ಸೆಟ್ ಆಗಿದೆ. ಅವ್ರ ಮೈಂಡ್ ಸೆಟ್ ಮಾಡಿ ಒಂದು ಗೇಮ್ ಆಡ್ತಿದ್ದಾರೆ. ಆದ್ರೆ ಎಲ್ಲರೂ ಬಹುಮತ ಬಂದ್ರೆ ಮಾತ್ರ ಅನ್ನುವಂತ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಮೊದಲೇ ಹೇಳಿದ್ರು. ಆ ನಿಟ್ಟಿನಲ್ಲಿ ಒಮ್ಮೆ ರಾಶಿಕಾ ಶೆಟ್ಟಿ ಅವರಿಗೆ ಒಂದು ಬೇಸರ ಆಗಿತ್ತು. ರಾಶಿಕಾ ಶೆಟ್ಟಿ ಉತ್ತಮ ರೀತಿ ಆಡಿರ್ತಾರೆ, ಆದ್ರೆ ಗಿಲ್ಲಿ ತಮ್ಮ ಹಠ ಮಾಡಿ ಅವ್ರನ್ನ ತಪ್ಪಿಸಿ ಬಿಡ್ತಾರೆ. ಅವರಿಗೆ ಕೊಡಬಾರ್ದು ಅಂತ, ಉತ್ತಮ ಸ್ಟೂಡೆಂಟ್ ಅಂತ ಅವ್ರಿಗೆ ಕೊಡಬಾರ್ದು ಅಂತ ಹೇಳಿರ್ತಾರೆ. ಅಲ್ಲಿ ಅವರಿಗೆ ನಿರಾಸೆ ಆಗಿರ್ತದೆ. ಅದು ಏನಿದೆ, ಬಹುಮತ ಬರಬೇಕು ಅಂತಿದ್ರೆ ಓಕೆ, ಅದು ಎಲ್ಲರೂ ಒಪ್ಪಬೇಕಂದಾಗ ಬಹಳ ಕಷ್ಟ ಆಗ್ತದೆ. ಅದೇ ತರದ ಪರಿಸ್ಥಿತಿ ಇಲ್ಲಿ ತಂದಿಟ್ಟಿದ್ದಾರೆ ರಕ್ಷಿತಾ ಅವರು. ಅಲ್ಲಿ ಗಿಲ್ಲಿ, ಇಲ್ಲಿ ರಕ್ಷಿತಾ ಅವರು. ಅಂದ್ರೆ ಈ ನಾವು ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿ, ಈಗ ನಾವು ಸ್ಪೋರ್ಟ್ಸ್ ಮ್ಯಾನ್ ಆಗಿ ಆಲೋಚನೆ ಮಾಡಿದಾಗ ಉತ್ತಮ ರೀತಿಯ ಪ್ರದರ್ಶನ ನೀಡಿದವರು ಖಂಡಿತವಾಗಿ ಅವರು ಅರ್ಹತೆ ಇದೆ ಅವರಿಗೆ. ಅವರ ತಂಡದಿಂದ ಉತ್ತಮ ರೀತಿಯ ಪ್ರದರ್ಶನ ನೀಡಿ ಅವರ ತಂಡದ ಗೆಲುವಿಗೆ ಕಾರಣರಾದ್ದು ಯಾರೇ ಇರಲಿ, ಅವರ ವೈಯಕ್ತಿಕವಾಗಿ ಅವರು ಏನೇ ಇರ್ಲಿ, ಹೇಗೆ ಇರ್ಲಿ, ಆಟ ಗೇಮ್ ಅಂತ ಬಂದಾಗ ಅದಕ್ಕೆ ಕರೆಕ್ಟ್ ಆದ ನ್ಯಾಯವನ್ನು ಕೊಡ್ಬೇಕಾಗ್ತದೆ. ಅಲ್ಲಿ ನಾವು ನಮ್ಮ ಸ್ವಾರ್ಥ ನೋಡಬಾರ್ದು, ಅದೇ ರೀತಿ ಹಳೆಯ ದ್ವೇಷವನ್ನು ನೋಡಬಾರ್ದು. ಗೇಮ್ ಗೇಮ್ ರೀತಿ ತಗೊಳ್ಳೋಗ್ಬೇಕು. ಆ ರೀತಿಯಲ್ಲಿ ನಾನು ಹೇಳುವಂದ್ರೆ ರಾಶಿಕ ಶೆಟ್ಟಿ ಅವರಿಗೆ ಈ ಬಾರಿ ನಾಮಿನೇಟ್ ಇಂದ ಅವ್ರನ್ನ ಸೇವ್ ಮಾಡಬಹುದು. ಯಾಕಂದ್ರೆ ಸುದ್ದಿ ಅವರು ಏನು ಆಟ ಆಡಿಲ್ಲ, ಎರಡು ಬಾರಿ ಅವರು ಸೋತದ್ದೇ. ಆದ್ರೆ ಅವ್ರು ಏನು ಮಾತಾಡ್ತಾ ಇಲ್ಲ. ಆದ್ರೆ ಅವರು ಎಲ್ಲರ ಹತ್ರ ಹೋಗಿ ನನ್ನ ಉಳಿಸಿ ನನ್ನ ಉಳಿಸಿ ಅಂತೂ ಬಹಳ ಏನ್ ಹೇಳ್ತೇವೆ ಬೇಜಾರಿನ ವಿಷಯ. ಯಾಕಂದ್ರೆ ಹುಲಿ ಹುಲಿ ತರ ಇದ್ದವ್ರು ಈಗ ಇಲಿ ಇಲಿ ಆಗ್ಬಿಟ್ಟಿದ್ದಾರೆ ಅಲ್ವಾ? ಯಾಕೆ ಬೇಕು? ವೋಟ್ ಮಾಡುವವರು ವೋಟ್ ಮಾಡ್ತಾರೆ, ಗೆಲ್ಸೋರು ಗೆಲ್ಸ್ತಾರೆ. ಅವ್ರು ಅವ್ರೊಳಗೆ ಅವ್ರ ಆಟ ಆಡ್ಕೊಂಡ್ರೆ ಸರಿ, ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಬೇಕು. ಅದೇ ರೀತಿ ಬಿಗ್ ಬಾಸ್ ಅಲ್ಲಿ ಗೇಮ್ ಅಂತ ಬಂದಾಗ ಗೇಮ್ ಅಲ್ಲಿ ಯಾರು ಒಳ್ಳೆ ಆಡಿದಾರೆ ಅವ್ರಿಗೆ ಕೊಡ್ಬೇಕು ಖಂಡಿತ. ಅಲ್ಲಿ ನಾವು ಬೇರೆ ಏನ್ ನೋಡ್ಲಿಕ್ಕೆ ಹೋಗ್ಬಾರ್ದು. ವ್ಯಕ್ತಿತ್ವ ಎಲ್ಲರದು ಒಂದೊಂದು ಕಡೆ ಒಬ್ಬೊಬ್ರು ವ್ಯಕ್ತಿತ್ವ ನಮ್ಗೆ ಸರಿ ಕಾಣಿಸ್ತಾ ಇರುದಿಲ್ಲ. ಆದ್ರೆ ಈ ಸುದಿ ಅವರಿಗಿಂತ ರಾಶಿಕ ಶೆಟ್ಟಿ ಬೆಟರ್, ಒಳ್ಳೆ ಗೇಮ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ, ಅವ್ರಿಗೆ ಖಂಡಿತವಾಗಿ ನೀಡಬೇಕು, ನಾಮ್ ಸೇವ್ ಮಾಡ್ಬೇಕು ಅಂತಿದೆ. ಕೊನೆಯಲ್ಲಿ ನಮ್ಗೆ ತಿಳಿದ ಪ್ರಕಾರ ಸುದಿ ಅವ್ರನ್ನ ಸೇವ್ ಮಾಡ್ತಾರಂತೆ, ಅಲ್ಲಿಂದ ರಘು ಅವ್ರನ್ನ ಕರ್ಕೊಳ್ತಾರಂತೆ. ನಮ್ಮ ಬಿಲ್ಡರ್, ಬಾಡಿ ಬಿಲ್ಡರ್ ರಘು ಅವರು ಬರ್ತಾರೆ. ಪಾಪ ಆಟ ಆಡ್ತಾರೆ. ಇನ್ನು ಮುಂದೆ ಆಟ ಆಡ್ಲಿಕ್ಕೆ ಮನ್ಸು ಬರುದಿಲ್ಲ ಯಾರಿಗೆ. ಯಾಕಂದ್ರೆ ಗೇಮ್ ಇಟ್ರೆ ಆಟ ಆಡ್ಲಿಕ್ಕಿಲ್ಲ ಯಾರು, ಯಾಕೆ ಆಟ ಆಡ್ಬೇಕಲ್ವಾ? ಇವ್ರು ರಾಜಕೀಯದಲ್ಲಿ ಸೋತು ಬಿಡ್ತಾರೆ. ಆಟ ಆಡ್ದವರೆಲ್ಲ ಸೋಲುದೆ. ಒಳ್ಳೆ ಆಡಿದ್ರು ನೀವು ಮನೆಗೆ, ಅದೇ ರೀತಿ ಒಳ್ಳೆ ಸ್ವಭಾವ ಇದೆಯಾ ನಿಮ್ಮ ಅಪವಾದಗಳು ಅಪರಾಧಗಳು ನಿಮ್ಮ ಸಾಮಾಜಿಕ ಜಾಲತಾಣದಷ್ಟೇ ಅವ್ರನ್ನ ಹಿಡ್ಕೊಂಡು ಹಿಗ್ಗ ಹಿಗ್ಗ ಮುಗ್ಗ ಹೊಡಿತಾರೆ. ಏನು ಅಂತಿಲ್ಲ, ಒಬ್ಬ ಕೊಟ್ರೆ ಸರಿ ಮತ್ತೊಬ್ಬ ಹತ್ಕೊಂಡು ಸಿಕ್ತಾ ಇರ್ತಾರೆ. ಏನು ಅಂತ ವಿಷಯನೇ ಗೊತ್ತಿಲ್ಲ. ಕೆಲವರು ಬಿಗ್ ಬಾಸ್ ನೋಡಿದವ್ರು ಕೂಡ ಹಾಕೊಂಡು ತಿಕ್ತಾ ಇರ್ತಾರೆ, <laughs> ಯಾಕೆ ಗೊತ್ತಿಲ್ಲ. ಇದೇನಾಯ್ತಂದ್ರೆ ಒಳ್ಳೆ ಆಡಿದಂತ ರಾಶಿಕ ಶೆಟ್ಟಿ ಅವರಿಗೆ ಅನ್ಯಾಯ ಆಗಿದೆ ಖಂಡಿತವಾಗಿ. ಇಲ್ಲಿ ವೈಯಕ್ತಿಕವಾಗಿ ಅವ್ರು ಏನೇ ಇರಲಿ, ಅವರ ಅಂದ್ರೆ ಸಿಗದಾಗ ಎರಡೆರಡು ಬಾರಿ ಸಿಗದಾಗ ನಿರಾಸೆ ಆಗೇ ಆಗ್ತದೆ. ಉತ್ತಮವಾಗಿ ಎರಡು ಬಾರಿ ಆಡಿದಾಗ ಅವರಿಗೆ ಅವ್ರನ್ನ ಕನ್ಸಿಡರ್ ಮಾಡ್ಲಿಲ್ಲ ಅಂದ್ರೆ ಯಾರಿಗಾರು ನಿರಾಸೆ ಆಗೇ ಆಗ್ತದೆ. ಮತ್ತೆ ಅವ್ರು ರಾಶಿಕ ಶೆಟ್ಟಿ ಇಲ್ಲದ್ರು ಅವರು ಮಾತನಾಡೋದು ಜಾಸ್ತಿ, ಸೌಂಡ್ ಪಾರ್ಟಿ ಅವರು. ಆದ್ರಿಂದ ಈ ಸರ್ತಿ ಮತ್ತು ಸೌಂಡ್ ಮಾಡಿದ್ರು. ರಕ್ಷಿತಾ ಮೇಲೆ ಹರಿ ಹಾಯ್ದ್ರು ಅವರು. ಯಾಕಂದ್ರೆ ಅದು ಕೂಡ ತಪ್ಪೆಂತ ನಾವು ಹೇಳುದಿಲ್ಲ. ನಮ್ಗಾದ್ರೂ ಅಷ್ಟೇ, ಉತ್ತಮ ರೀತಿ ಆಡಿ ಉತ್ತಮ ರೀತಿ ನಾವು ಕೆಲಸ ಮಾಡಿ ನಿಮ್ಗೆ ನಿಮ್ ಆಫೀಸ್ ಯಾರೇ ಆಫೀಸಿಗೆ ಹೋದ್ರು ಉತ್ತಮ ರೀತಿ ಎಫರ್ಟ್ ಹಾಕಿ ನಿಮ್ಗೆ ಬೋನಸ್ ಮತ್ತೆ ಸ್ಯಾಲರಿ ಎಲ್ಲ ಕರೆಕ್ಟ್ ಆಗಿ ಬರಲ್ಲ, ಸಿಟ್ಟು ಬಂದೇ ಬರ್ತದೆ. ಒಮ್ಮೆ ಗಿಲ್ಲಿ ಅವರಿಂದ ಆಯ್ತು, ಈಗ ರಕ್ಷಿತಾ ಅವರ ತಂಗಿ ರಕ್ಷಿತಾ ಅವರಿಂದ ಆಯ್ತು. <laughs> ಇವ್ರು ಏನ್ ಪ್ಲಾನ್ ಮಾಡ್ಕೊಂಡು ಬಂದು ಬಹಳ ಕಷ್ಟ ಇದೆ ಇನ್ನು ಮುಂದೆ ಬಿಗ್ ಬಾಸ್ ಅಲ್ಲಿ. ಎರಡು ಟೀಮ್ ಆಗಿದೆ ನೋಡಿ, ಈ ಎರಡು ಟೀಮ್ ಬಹಳ ಕಷ್ಟ ಇದೆ. ಒಬ್ಬೊಬ್ಬರಾಗಿ ಆಡ್ತಾನೆ ಇಲ್ಲ ಅವರು, ಒಬ್ಬೊಬ್ಬರಾಗಿ ಆಡ್ಬೇಕು, ಆಗ ಕರೆಕ್ಟ್ ಆಗ್ತದೆ. ಅವರ ಡಿಸಿಷನ್ ಅವರದ್ದು ಅಷ್ಟೇ. ಅಲ್ಲಿ ದ್ವೇಷ ಇಟ್ಕೊಳ್ಳಿ, ಒಳ್ಳೆ ಆಡಿದ್ರೆ ಕೊಡ್ಬೇಕು, ಎಲ್ಲರೂ ಮೆಚ್ತಾರೆ, ಒಳ್ಳೆ ಕೊಡ್ಲಿಲ್ಲ ಅಂದ್ರೆ ಮೆಚ್ಚುದಿಲ್ಲ. ಆದ್ರಿಂದ ಅದ್ರಲ್ಲಿ ಈಗ ರಕ್ಷಿತಾ ಅವರು ಸರಿ ಇರ್ಬೋದು ಅಥವಾ ರಾಶಿಕಾ ಅವರು ಸರಿ ಇರ್ಬೋದು, ಎಲ್ಲ ನೀವೇ ತೀರ್ಮಾನ ಮಾಡ್ಬೇಕು, ನಾವೇನ್ ಹೇಳಲಿಕ್ಕಿಲ್ಲ. ನಾನು ಹೇಳುವ ನಿಟ್ಟಿನಲ್ಲಿ ನನ್ನ ಒಂದು ಅಭಿಪ್ರಾಯ ಏನಂದ್ರೆ ರಾಶಿಕಾ ಅವ್ರನ್ನ ಒಂದು ಸೇವ್ ಮಾಡಿ, ಆಮೇಲೆ ಇನ್ನೂ ಗೇಮ್ ಇದೆ, ಇನ್ನು ಗೇಮ್ ಇದ್ದಾಗ ಅಲ್ಲಿ ಏನ್ ಆಟ ಇದೆ ನೋಡ್ಕೊಂಡು ನಾಮಿನೇಷನ್ ಪಾರ್ಟಿ ಕರ್ಕೊಳ್ಬಾರ್ದು ಅವ್ರನ್ನ. ಅದೇನಂದ್ರೆ ಒಂದು ಕೆಲವ್ರಿಗೆ ಪ್ಲಾನ್ ಇದೆ, ಕೆಲವ್ರಿಗೆ ಈ ತರ ಪ್ಲಾನ್ ಇದೆ, ಆ ಪ್ಲಾನ್ ಎಲ್ಲ ಲಾಸ್ಟಿಗೆ ಪಲ್ಟಿ ಹೊಡಿತದೆ ಖಂಡಿತವಾಗಿ. ಯಾಕಂದ್ರೆ ಆಟ ಆಟದಿಂದಲೇ ಗೆಲ್ಲಬೇಕು. ಈಗ ಮಹಿಳಾ ಸ್ಪರ್ಧಿಗಳಲ್ಲಿ ಸ್ಟ್ರಾಂಗ್ ಇರೋದು ರಾಶಿಕಾ ಶೆಟ್ಟಿ, ಅದು ಅವರಿಗೆಲ್ಲರಿಗೂ ಗೊತ್ತಿದೆ. ಅವ್ರನ್ನ ತಗೊಂಡ್ರೆ ಬಹಳ ಕಷ್ಟ ಇದೆ ನಮಗೆ ಮುಂದೆ. ಆದ್ರೆ ಇಲ್ಲಿ ಫ್ಯಾನ್ ಬೇಸ್ ಅಲ್ಲಿ ಇಲ್ಲಿ ಓಟ್ ಬರೋದ್ರಲ್ಲಿ ಅವ್ರದ್ದು ಕಡಿಮೆ ಇದೆ, ಅದವ್ರಿಗೆ ಗೊತ್ತಿಲ್ಲ ಅಲ್ವಾ? ಅದವ್ರಿಗೆ ಗೊತ್ತಿಲ್ಲ, ಇಲ್ಲಿ ಕಡಿಮೆ ಇದೆ ಅವರಿಗೆ ಓಟು, ಅದವ್ರಿಗೆ ಗೊತ್ತಿಲ್ಲ. ಅಲ್ಲಿ ಅವರು ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಮತ್ತೆ ಅವರ ಸ್ವಭಾವ ಕೂಡ ಆ ಮಾತು ಒಂದ್ಸಲ ಸರಿ ಇಲ್ಲ, ಮಾತಲ್ಲಿ ಬಹಳಷ್ಟು ಬೇರೆಯವರಿಗೆ ದುಃಖ ತರ್ತಾರೆ, ಒಂದು ರ್ಯಾಶ್ ಆಗಿ ಮಾತಾಡ್ತಾರೆ. ಇದು ಕೂಡ ಅವರಿಗೆ ಪ್ರಭಾವ ಬಿದ್ದಿರ್ಬೋದು. ವ್ಯಕ್ತಿಯಾಗಿ ಒಂದು ಸರಿ ಇರ್ಬೇಕು. ವ್ಯಕ್ತಿಯಾಗಿ ಸರಿ ಇದ್ದಾಗ ಈ ಗೇಮ್ಸ್ ಗೇಮ್ಸ್ ಎಲ್ಲ ಅವರಿಗೆ ಎಫರ್ಟ್ ಬರುತ್ತೆ. ಹಾಕಿದ್ದಕ್ಕೆ ಎಫರ್ಟ್ ಹಾಕಿದ್ದಕ್ಕೆ ಸರಿಯಾದ ಒಂದು ಸ್ಥಾನಮಾನ ಸಿಗ್ತದೆ.